ಅನ್ಸೋ ಪ್ರಕಾರ 50% ಮಕ್ಕಳಿಗೆ ಇದು ಇಂಟ್ರೆಸ್ಟ್ ಇರಲ್ಲ.
ಪೇರೆಂಟ್ಸಿಗೆ 50%? ಓ!
ನನ್ನ ಪ್ರಕಾರ, ನಾನು ಅಂದ್ಕೊಂಡಿರೋ ಪ್ರಕಾರ.
ಓಕೆ. ಹಾಂ, ಹಾಂ.
ಈ ಕಡೆ ಹಳ್ಳಿಗಳಲ್ಲೆಲ್ಲ ಏನಾಗುತ್ತೆ ಅಂದರೆ ಪೇರೆಂಟ್ಸ್ ತಲೆನೇ ಕೆಡಿಸ್ಕೊಳ್ಳಲ್ಲ.
ಹ್ಮ್.
ಏ ಓದಿದ್ರೆ ಓದಲಿ, ಬಿಟ್ಟರೆ ಬಿಡಲಿ, ಹೋಗಪ್ಪ ಗದ್ದೆ ಕೆಲ್ಸಕ್ಕೆ ಬಾ ಅಂತ ತೊಗೋತಾರೆ, ಆಯಿತಾ? ಅವ್ರುಗಳಿಗೆ ಮೆಂಟಲ್ ಸ್ಟ್ರಗಲ್ ಇರಲ್ಲ. ಅದೇ ನಮ್ಮಂಥವ್ರಿಗೆ ಲೈಕ್ ಮಕ್ಕಳು ಉದ್ಯೋಗನೇ ಮೇಯ್ನು ಅಂತ ನೆಚ್ಕೊಂಡಿರೋರಿಗೆ, ಮಕ್ಳದ್ದೆಲ್ಲ ಗೊತ್ತಿರೋರಿಗೆ, ಅವ್ರಿಗೆ it is a very big challenge and it is a suffering also.
ಹ್ಮ್. Hmm, hmm, hmm.
Like ಈಗ ಮಕ್ಳಿಗೆ ಇಂಟ್ರೆಸ್ಟ್ ಇಲ್ಲ ಅಂತ ಹೇಳಿದ್ರೆ ನಾವು ಎಷ್ಟರ ತನಕ ಕರ್ಕೊಂಡು ಹೋಗ್ಬೋದು ಮಕ್ಕಳನ್ನ? ನಾವು ಒಳ್ಳೆ ಟೀಚರ್ನ ಇಡಿಸ್ಬೋದು, ಒಳ್ಳೆ ಸ್ಕೂಲಿಗೆ ಸೇರಿಸ್ಬೋದು, ಅವ್ರಿಗೆ ರಾತ್ರಿ ಎಲ್ಲ ಅವ್ರ ಜೊತೆ ಕೂತಿರ್ಬೋದು ಬೇಕಾದರೆ, ನೀವು ಓದಿ ಅಂಥೇಳಿ ಎಲ್ಲ ಮಾಡ್ಬೋದು. ಬಟ್ ಅವರು ಓದಲಿಲ್ಲ ಅಂದರೆ, ಈಗ ಅವರೇ ಓದಲಿಲ್ಲ, ಮಕ್ಕಳೇ ಓದಲಿಲ್ಲ ಅಂದರೆ ಸ್ಟಬನ್ ಆಗಿಬಿಟ್ರೆ, ಇಲ್ಲ ಓದಲ್ಲ ನಾವು, ನಮ್ಗೆ ಇಂಟ್ರೆಸ್ಟ್ ಇಲ್ಲ.
ಹ್ಮ್. ಹ್ಮ್.
ನಂಗೆ 7ನೇ ಕ್ಲಾಸಲ್ಲಿ ಬಂದು ನಿತಿನ್ ಕೇಳ್ತಾ ಇದ್ದ, ಅಮ್ಮ ನೀ ಯಾಕೆ ಇಷ್ಟು ಇಷ್ಟು ಒದ್ದಾಡ್ತೀಯಾ, ನಂಗೆ ಓದೋಕ್ಕೆ ಇಂಟ್ರೆಸ್ಟ್ ಇಲ್ಲ ಅಮ್ಮ ಅಂತ.